ಅಂಡರ್ ಟ್ವೆಂಟಿ ಕಾಲ್ಚೆಂಡು ಪಂದ್ಯಾವಳಿ ಸನ್ಸ್ಬೀಲ್ ಚಾಂಪಿಯನ್, ಚೋಕ್ ಸಿಟಿ ರನ್ನರ್ಸ್. ಕಂಡಕೆರೆ ಗಾಂಧಿ ಯುವಕ ಸಂಘದಿಂದ ಚೆಟ್ಟಳ್ಳಿ ಪ್ರೌಢಶಾಲಾ ಮೈದಾನದಲ್ಲಿ ಎರಡು ದಿನಗಳ ಕಾಲ ನಡೆದ ರಾಷ್ಟ್ರಮಟ್ಟದ ಅಂಡರ್ ಟ್ವೆಂಟಿ ಕಾಲ್ಚೆಂಡು ಪಂದ್ಯಾವಳಿಯಲ್ಲಿ ಸುಂಟಿಕೊಪ್ಪದ ಸನ್ಸ್ಬೀಲ್ ತಂಡವು ಚಾಂಪಿಯನ್ ಪ್ರಶಸ್ತಿಯನ್ನು ಅಲಂಕರಿಸಿದೆ. ರನ್ನರ್ಸ್ ಪ್ರಶಸ್ತಿಗೆ ಚೋಕ್ ಸಿಟಿ ತಂಡವು ತೃಪ್ತಿಪಟ್ಟುಕೊಂಡಿದೆ. ಜಿದ್ದಾಜಿದ್ದಿನಿಂದ ಕೂಡಿದ್ದ ಫೈನಲ್ ಪಂದ್ಯದಲ್ಲಿ ಸನ್ಸ್ಬೀಲ್ ತಂಡವು ಮೊದಲ ಅರ್ಧದಲ್ಲಿಯೇ ಆಟದಲ್ಲಿ ಸಂಪೂರ್ಣ ಹಿಡಿತವನ್ನು ಸಾಧಿಸಿ ಆಕ್ರಮಣಕಾರಿ ಆಟಕ್ಕೆ ಮುಂದಾಗಿತ್ತು. ಸನ್ಸ್ಬೀಲ್ ತಂಡದ ಆಕ್ರಮಣಕಾರಿ ಆಟಕ್ಕೆ ಬ್ರೇಕ್ ಹಾಕುವಲ್ಲಿ ವಿಫಲತೆ ಕಂಡ ಚೋಕ್ ಸಿಟಿ ತಂಡವು ಮೂರು ಸೊನ್ನೆ ಗೋಲುಗಳ ಅಂತರದಿಂದ ಸೋಲು ಕಂಡಿತ್ತು. ಇಪ್ಪತ್ನಾಲ್ಕು ತಂಡಗಳು ಭಾಗವಹಿಸಿದ ಅಂಡರ್ ಟ್ವೆಂಟಿ ಕಾಲ್ಚೆಂಡು ಪಂದ್ಯಾವಳಿಯಲ್ಲಿ ಅತ್ಯುತ್ತಮ ಆಟಗಾರ ಪ್ರಶಸ್ತಿಯನ್ನು ಸನ್ಸ್ಬೀಲ್ ತಂಡದ ಮಶೂದ್, ಅತ್ಯುತ್ತಮ ಗೋಲ್ಕೀಪರ್ ಪ್ರಶಸ್ತಿಯನ್ನು ಚೋಕ್ ಸಿಟಿ ತಂಡದ ಅನ್ಶಿದ್, ಉದಯೋನ್ಮುಖ ಆಟಗಾರ ಪ್ರಶಸ್ತಿಯನ್ನು ಗಾಂಧಿ ಎಫ್ಸಿ ತಂಡದ ಸಮ್ಮಾಸ್, ಅತ್ಯುತ್ತಮ ಡಿಫೆಂಡರ್ ಪ್ರಶಸ್ತಿಯನ್ನು ಸನ್ಸ್ಬೀಲ್ ತಂಡದ ರಶೀದ್ ಪಡೆದುಕೊಂಡರು. ಪಂದ್ಯಾವಳಿಯ ತೀರ್ಪುಗಾರರಾಗಿ ಕರ್ನಾಟಕ ರಾಜ್ಯ ಫುಟ್ಬಾಲ್ ಸಂಸ್ಥೆಯ ತೀರ್ಪುಗಾರರಾದ ದರ್ಶನ್ ಸುಕುಮಾರ್, ಹುಸೈನ್ ಗರಂಗಂದೂರು ಕಾರ್ಯನಿರ್ವಹಿಸಿದರು. ಗಾಂಧಿ ಯುವಕ ಸಂಘದಿಂದ ನಡೆದ ರಾಷ್ಟ್ರಮಟ್ಟದ ಅಂಡರ್ ಟ್ವೆಂಟಿ ಕಾಲ್ಚೆಂಡು ಪಂದ್ಯಾವಳಿಯಲ್ಲಿ ಒಂಬತ್ತು ಅಂತಾರಾಜ್ಯ ತಂಡಗಳು ಭಾಗವಹಿಸಿದ್ದು, ಟೂರ್ನಮೆಂಟ್ಗೆ ಮತ್ತಷ್ಟು ಆಕರ್ಷಣೆ ನೀಡಿತ್ತು.